ಇವತ್ತು ಅಕ್ಷರಗಳ ಒಂದು ಜೋಕಾಲಿಯನ್ನು ಆಡೋಣ. ಒಂದು ಅಕ್ಷರವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆ ಅಕ್ಷರಕ್ಕೆ ಸಂಬಂಧಪಟ್ಟಂತಹ ಇಲ್ಲಿ ಈ ವರ್ಗ ಕೋಣೆಯಲ್ಲಿ, ಅಂದರೆ ಈ ಕ್ಲಾಸ್ ರೂಮ್ನಲ್ಲಿರುವಂತಹ ಶಬ್ದಗಳನ್ನು ಅಥವಾ ನಮ್ಮ ಹೊರಗಡೆ ನಮ್ಮ ಶಾಲೆಯ ಆವರಣದಲ್ಲಿರುವಂಥ, ನಮ್ಮ ಕಾಂಪೌಂಡ್ ಒಳಗಡೆ ಇರುವಂಥ ಎಲ್ಲೇ ಎಲ್ಲೇ ಅದನ್ನು ಇರುವಂತಹ ಆ ವಸ್ತುವನ್ನು, ಆ ವಸ್ತುವಿನ ಹೆಸರನ್ನು ಅಥವಾ ಪ್ರಾಣಿಯ ಹೆಸರಾಗಿರ್ಬೋದು, ಮನುಷ್ಯರ ಹೆಸರಾಗಿರ್ಬೋದು, ನೀವು ಅದನ್ನು ಹೇಳಬೇಕು. ಒಂದು ಅಕ್ಷರ ನಾನು ನಿಮಗೆ ಹೇಳ್ತೀನಿ, ಅದಕ್ಕೆ ತಕ್ಕಂಗೆ ಹೆಸರುಗಳನ್ನು ನೀವು ಹೇಳ್ತಾ ಹೋಗಬೇಕು. ಶುರು ಮಾಡೋಣ? ಓಕೆ. ಮೊದಲನೇ ಶಬ್ದ ಪ. ಪ. File, photo, ಹಾಂ, ಪೈಸೆ, ಫೋನ್, ಹಾಂ, ಏನು? ಪಂಜೆ. ಪಂಜೆ ಇಲ್ಲಿ ಇಲ್ಲಲ್ಲ, ನಮ್ಮ ಕ್ಲಾಸ್ ರೂಮ್ನಾಗ ಇಲ್ಲಲ್ಲ. ಫೋನ್, ಫೋನ್ ಎಲ್ಲಿದೆ? ಇಲ್ಲಿದೆ. ಓಕೆ. ಪುಸ್ತಕ, ಪುಸ್ತಕ, ಫ್ಯಾನ್, ಫ್ಯಾನ್. ಓಕೆ. ಪೇಪರ್ ಅಲ್ಲ, ಪೇಪರ್. ಓಕೆ. ಮತ್ತೆ ಯಾವ್ದು, ಯಾವ್ದು, ಯಾವುದು? ಇರು ಇರು ಇರು, ಇಲ್ಲಿ ಇಲ್ಲಿ ಇಲ್ಲೊಂದು ಶಬ್ದ ಇದೆ, ಇರು. ಯಾವುದು? ಫ್ರಾಕ್. ಫ್ರಾಕ್ ಅಂತ ಹಾಕೊಂಡಿರೋ ಫ್ರಾಕ್. ಪುಸ್ತಕ. ಪೆನ್ ಎಲ್ಲಿದೆ ತೋರ್ಸ್ ಮತ್ತೆ. ಪೆನ್ ಇರ್ಬೇಕಲ್ಲ. ಮಿಸ್ ಹತ್ರ ಪೆನ್ ಇದೆ. ಓಕೆ. ಪೇಪರ್. ಯಾವುದು? ಪೈಖಾನೆ. Pant, pant. Very good, very good. ಮತ್ತೆ ಪುಷ್ಪ. ಯಾರ ತಲೆಗಿದೆ ಪುಷ್ಪ? ಹಾಂ, ಇದೆ ಪುಷ್ಪ. Very good, very good. Okay. ಪ ಅಕ್ಷರದಿಂದ ಹೆಚ್ಚು ಕಡಿಮೆ ಚೆನ್ನಾಗಿ ಆಟ ಆಡಿದಿರಿ. ಹೊರಗಡೆ ಏನಾದರೂ ಇದೆಯಾ ಅದನ್ನು ತೋರಿಸೋಂಥದ್ದು ಪದಿಂದ? Photo, photo. Okay, photo. ಮತ್ತೆ ಹೊರಗಡೆ ಕ್ಲಾಸ್ ರೂಮಿಂದ ಹೊರಗಡೆ ಏನಾದ್ರು? ಫೋನ್ ಆಗಿದೆ ಅಲ್ಲ? ಯಾವುದದ? ಪರಿಮಳ. ಹಾಂ, ಅದರದ್ದು smell. Okay okay, very good. ತುಂಬ ಚೆನ್ನಾಗಿ. ಹಾಂ, ಫೆಬ್ರವರಿ. ಓಕೆ, ಫೆಬ್ರವರಿ ತಿಂಗಳು. ಹಾಂ, ತಿಂಗಳು ಅಲ್ಲಿದೆ, ಅಲ್ಲಿದೆ ತೋರಿಸೋದಕ್ಕೆ. Okay, very good. ಪ ಅಕ್ಷರದಿಂದ ತುಂಬ ಚೆನ್ನಾಗಿ ತಾವು ಹೇಳಿದಿರಿ. ಕೂತ್ಕೊಳ್ರಿ. ಈಗ ಮುಂದಿನ ಶಬ್ದಕ್ಕೆ ಹೋಗೋಣಂತೆ. ಈಗ ಮುಂದಿನ ಶಬ್ದ.